ಬಂಧುಗಳು, ಇವತ್ತು ಹೇಳ್ತೀರಿ ನಮ್ಗೇನ್ ಗೊತ್ತಿಲ್ಲ ಅಂತ ಸುಮ್ ಸುಮ್ನೆ ಹೋಗೋದು, ಪೂಜೆ ಮಾಡೋದು, ಸುಮ್ ಸುಮ್ನೆ ನೋಡ್ರಿ. ಅಧಿಕಾರಿಗಳು ಹೇಳ್ತೀನಿ, ಈಗಲೂ ಕೂಡ ಎಕ್ಸಿಕ್ಯೂಟಿವ್ ಇಂಜಿನಿಯರು, ತಹಸೀಲ್ದಾರು, ಇಒ ಇನ್ನೊಂದೇ ಒಂದು ಕಾರ್ಯಕ್ರಮ ಪ್ರೋಟೋಕಾಲ್ ಕರ ಪೂಜೆ ಮಾಡ್ಬೇಕಾದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರು ಯಾರೇ ಆಗಿರ್ಲಿ, ಮತ್ತೆ ನಮ್ಮ ಎಂ ಪಿ ಅವ್ರನ್ನ ಕರೀದಂಗೆ ಏನೋ ಮಾಡಿದ್ರೆ ಎಲ್ಲೆಲ್ಲಿ ಬರ್ತಾರೆ ಅಲ್ಲಿ ಕಪ್ಪು ಬಾವುಟನ ಪ್ರದರ್ಶನ ಮಾಡ್ತೀವಿ. ನಮ್ಮ ಎಂ ಪಿ ಅವ್ರನ್ನ ಕರೀದಂಗೆ ಏನಾದ್ರು ಕೂಡ ನೀವು ಸುಮ್ ಸುಮ್ಮನೆ ಪೂಜೆ ಮಾಡಿದ್ರೆ ಆ ಜಾಗದಲ್ಲಿ ಕಪ್ಪು ಬಾವುಟನ ಪ್ರದರ್ಶನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಬಂಧುಗಳೇ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ. ಈಗ ಯಾರು ಕೂಡ ಎದುರಂತ ಅವಶ್ಯಕತೆ ಇಲ್ಲ, ಯಾರು ಅವಶ್ಯಕತೆ ಇಲ್ಲ. ಎಲ್ಲೋ ಆ ಸುಳ್ಳು ಆಶ್ವಾಸಗಳನ್ನು ಕೊಟ್ಟು ಐದು ವರ್ಷಗಳಿರ್ತಕ್ಕಂಥ ಒಂದು ಸಣ್ಣ ಕೂಸು ಕಾಂಗ್ರೆಸ್ ಪಕ್ಷ. ಇನ್ನ ಕೇವಲ ಐದು ವರ್ಷದಲ್ಲಿ ಅವರ ದಿಕ್ಕು ದಿವಾಳಿಲ್ದಂಗೆ ಈ ರಾಜ್ಯದಲ್ಲಿ ಹೆಸರೇ ಇರಲ್ಲ. ಈ ತಾಲೂಕಿರ್ತಕ್ಕಂಥ ಎಂ ಎಲ್ ಎ ಇರ್ತಾರೆ ಅಂತಕ್ಕಂಥದ್ದು ನೀವು ಕೇಳಬೇಕಾಗ್ತದೆ ಬಂಧುಗಳೇ. ಆದ ಕಾರಣ ಈ ಗೊಲ್ಲಹಳ್ಳಿ, ಕೊಳಲಘಟ್ಟ, ಅರೆಬೊಮ್ಮನಹಳ್ಳಿ ಪ್ರತಿ ಒಂದ್ ಕಡೆ ಒಂದಲ್ಲ ಒಂದು ಸಮಸ್ಯೆಗಳು ತುಂಬ ತುಳುಕ್ತಾ ಇದೆ ಬಂಧುಗಳೇ. ಆದ ಕಾರಣ ಒಂದ್ ಹೇಳ್ತೀನಿ ಅಧಿಕಾರಿಗಳಿಗೆ, ನೀವೆಲ್ಲೇ ಮಾಡಿ ಕೆ ಆರ್ ಡಿ ನಲ್ಲಿ ಸುಮಾರು ಮುನ್ನೂರು ನಾನೂರು ಕೋಟಿ ವ್ಯವಹಾರ ಇರ್ತಕ್ಕಂಥ ದಾಖಲೆ ಸಮೇತ ಸಿಕ್ಕೈತೆ ಬಂಧುಗಳೇ. ನೀವೆಲ್ಲಿ ಪೂಜೆ ಮಾಡ್ತೀರ ಬೋರ್ಡ್ ಹಾಕ್ಬೇಕು. ನೀವು ಎಂ ಎಲ್ ಎಗೆ ನೈತಿಕತೆ ಅನ್ನತಕ್ಕಂಥದ್ದಿದ್ರೆ ನೀವೆಲ್ಲಿ ಪೂಜೆ ಮಾಡ್ತೀರ ಬೋರ್ಡ್ ಹಾಕ್ಬೇಕು. ಹೇಳ್ತೀರಿ ನಾವು ಮಾಡಿದ್ಮೇಲೆ ಬಂದು ಹೋರಾಟ ಮಾಡ್ತಾರೆ ಅಂತೇಳಿ. ನಿಮ್ಗೆ ಎದ್ರಕಂಡು ಹೋರಾಟ ಮಾಡ್ತಿಲ್ರಿ? ನಿಮ್ಗೆ ಜಾಸ್ತಿ ಜನಸಂಖ್ಯೆ ಇರ್ತಕ್ಕಂಥದ್ದು ಜೆ ಡಿ ಎಸ್ ಬಿಜೆಪಿಗೆ, ನಾವು ತಾಕತ್ತಾಗಿರ್ತಕ್ಕಂಥದ್ದು ಇಲ್ಲಿ. ನಿಮ್ಗೆಲ್ಲ ಅಧಿಕಾರ ಸಿಕ್ಕೈತೆ, ನಡೆಸ್ತಾ ನಡೆಸಿ. ಅದನ್ನ ಬಿಟ್ಟು ಇರೋ ಏರ್ಪೋರ್ಟ್ ಮಾಡಕ್ ಬಂದು ವಿರೋಧ ಮಾಡ್ತಾರೆ. ನಾವು ನ್ಯಾಯಸಮ್ಮತವಾಗಿ ಕೇಳಲಿಕ್ಕೆ ಬಯಸ್ತೀವಿ. ಪ್ರತಿ ಒಂದು ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಎಲ್ಲಾ ಕಡೆನೂ ಕೂಡ ಭ್ರಷ್ಟಾಚಾರ ಅಂತಕ್ಕಂಥ ತುಂಬ ತುಳುಕ್ತಾ ಇದೆ ಬಂಧುಗಳೇ. ನಾವು ಸಿ ಎಸ್ ಕೆ ಇಒ ಮೇಲೆ, ಇಲ್ಲಿರ್ತಕ್ಕಂಥ ಪಿಡಿಒಗಳ ಮೇಲೆ ಗ್ರಾಮೀಣ ಸಚಿವರನ್ನು ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಸೆಕ್ರೆಟರಿಯೇಟ್ಗೆ ಈ ದಾಖಲೆಗಳ ಸಮೇತ ಕೊಟ್ಟು ಇವರು ಸಸ್ಪೆಂಡ್ ಮಾಡಿಸತಕ್ಕ ನಮ್ಮ ಹೋರಾಟ ಆದ ಕಡೆ ಇಲ್ಲ ಅಂತಕ್ಕಂಥ ಮತ್ತೆ ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಹೇಳ್ತೀನಿ ಹೇಳ್ತೀನಿ ಹಸಿರುವಳ್ಳಿ ಎಲ್ಲ ಹಸಿರು ಹೇಳಿದ್ನಲ್ಲಪ್ಪ, ಹಸಿರುವಳ್ಳಿಲಿ ನೋಡಿ, ಒಬ್ಬ ಬಡವ ಒಬ್ಬ ಬಡವ ಈತನಿಗೆ ನೀರು ಬಿಡು ಅಂತ ಹೇಳೋಣ ಕಾಂಗ್ರೆಸ್ ಮುಖಂಡ ಗ್ರಾಮ ಪಂಚಾಯತ್ ಸದಸ್ಯ ಒಬ್ಬ ಅಜ್ಜಿಗೆ ಎಷ್ಟು ವಯಸ್ಸಾಗೈತ್ರಿ? ಈ ಗ್ರಾಮ ಪಂಚಾಯತಿ ಮುಖಂಡ ಹೇಳ್ತಾನಂತೆ, ಅವರು ಜನಾಂಗ ಬೇರೆ ಜನಾಂಗ, ನೀರು ಕೊಡ್ಬೇಡಿ. ಯಾಕೆ ಯುವ ಸಾಹೇಬ್ ನಿಮ್ಗೆ ಫೋನ್ ಮಾಡಿಲ್ಲ ನಾನು? ಯಾಕೆ ಮಾಡ್ಲಿಲ್ಲ ನೀವು ಕೆಲಸನ? ಯಾಕೆ ಮಾಡ್ಲಿಲ್ಲ ಅದನ್ನ ಅಂತಕ್ಕಂಥದ್ದು ಹೇಳ್ಬೇಕು. ಜಲ್ ಜೀವನ್ ಏನು, ಜಲ್ ಜೀವನ್ ಏನು, ಒಂದ್ ನಿಮಿಷ ಮೇಡಮ್, ಜಲ್ ಜೀವನ್ ಏನು, ಸರ್ಕಾರ ಕೆಲಸ ಏನು? ಇವರಪ್ಪನ ಮನೆ ಸೊತ್ತಲ್ಲ, ಸಾರ್ವಜನಿಕರ ಸೊತ್ತು. ಯಾರ ಅಧಿಕಾರಗಳನ್ನು ಕೂಡ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತೀನಿ ಬಂಧುಗಳ. ಹರಾಜ್ ಹಾಕ್ಬಿಟ್ಟಿನಿ. ನಮ್ ಶಾಸಕರು ಟೂರಲ್ಲಿ ಅವ್ರ ಪಾಪ ನಮ್ಮ ನಾಗರಾಜರವ್ರು ಒಬ್ಬರೇ ಇದ್ದಿದ್ದು, ತಿಮ್ರಾಯಪ್ಪರು ಇರ್ಲಿಲ್ಲ. ನಾವ್ ಬಂದ್ಮೇಲೆ ಮಾಡೋಣ ಅಂದ್ರು. ಇವತ್ತು ನಿಮ್ಮನ್ನ ದಿವಾಳಿ ಮಾಡಾಕ್ತಾ ಇದ್ದೆ, ಮುಂದೆ ಒಂದ್ಸತಿ ಎಚ್ಚರಿಕೆ ಕೊಟ್ಟು ಮಾಡೋಣ ಅಂತೇಳಿ ಸುಮ್ಮನಿದ್ದೀವಿ ಅಂತಕ್ಕಂಥ ಮತ್ತೆ ನೆರವಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಆದ ಕಾರಣ ನೀವೆಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ.
ಏ ಅದು ಮುಂಟೋದ ಆಂಟೆನಾ.
ಬರೆಯೋದು ಎದ್ರಲ್ಲ, ಶಾಸಕರು ಮುಂದೆ ಏನೇ ಮಾಡ್ಬೇಕಾದ್ರೂ ಕೂಡ ಸುಮ್ ಸುಮ್ಮನೆ ಪೂಜೆ ಮಾಡಬಾರ್ದು, ಅದನ್ನ ಮಾಡ್ಬೇಕು ಅಂತಕ್ಕಂಥದ್ದು ಹೇಳಿ ಎಲ್ಲಾ ಪಿ ಡಿ ಒಗಳು ಕೂಡ ಗಂಟೆಚ್ಚರಿಕೆ. ನೀವು ಆನ್ಲೈನ್ ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಡಿಲೀಟ್ ಮಾಡ್ತಕ್ಕಂಥದ್ದು ಗೊತ್ತಾಗುತ್ತೆ. ಅದಕ್ಕೆ ಇವನು ಕೂಡ ಹೆಬ್ಬೆಟ್ಟು, ಪಿ ಒನು ಕೂಡ ಹೆಬ್ಬೆಟ್ಟು. ಪ್ರತಿ ಗ್ರಾಮ ಪಂಚಾಯತಿಲೂ ಕೂಡ ನಮ್ಮ ಸದಸ್ಯರಿದ್ದೀರಿ, ಇಂಥ ಅವಕಾಶ ಕೊಡಬಾರ್ದು ಅಂತೇಳಿ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮುಖಂಡರುಗಳು, ನಿಮ್ಮೆಲ್ಲರಲ್ಲೂ ಕೂಡ ನಿಮ್ಮೆಲ್ಲರಲ್ಲೂ ಕೂಡ ನಾನು ಎಲ್ಲರಲ್ಲೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೊಂದು ಇನ್ನೊಂದು ಒಂದು ಕಾಂಗ್ರೆಸ್ ಮುಖಂಡರಲ್ಲಿ ಮತ್ತು ಶಾಸಕರಿರ್ತಕ್ಕಂಥದ್ದು ಒಂದೇ ಮನವಿ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಆ ಪಿ ಡಿ ಒ ಬೇಕು ಆಸು, ಯಾವುದೇ ಕಾರಣಕ್ಕೂ ಕೂಡ ಪಿ ಡಿ ಒ ಬಂದ್ರು ಕೂಡ ನಾವು ಅದು ಅವ್ರು ಏನೇನ್ ಮಾಡೋರು ಅಂತ ಹೇಳಿ ನಾನೇ ಲೋಕಾಯುಕ್ತಕ್ಕೆ ಅರವತ್ತೊಂದು ಎಕರೆ ಮಾಡಿರ್ತಕ್ಕಂಥ ಲೋಕಾಯುಕ್ತ ಅರ್ಜಿ ಕೊಡ್ಸಿದ್ದೀನಿ. ಅವ್ರು ಪಿ ಡಿ ಒ ಹಾಕಿದ್ರು ತನಿಖೆ ಮಾಡಿಸ್ತೀವಿ, ಹಾಕ್ತಿರು ತನಿಖೆ ಮಾಡಿಸ್ತೀವಿ. ಆದ ಕಾರಣ ಮುಂದಿನಗಳಲ್ಲಿ ಹೆಜ್ಜೆ ಇಡ್ಬೇಕಾದ ಹಲವಾರು ವಿಚಾರಗಳಿಂದ ಮಾತಾಡೋದೈತೆ. ಸಮಯ ಸಂದರ್ಭ ಬಂದಾಗ ನಿಮ್ಮೆಲ್ಲರ ಮುಂದೆ ಪ್ರಸ್ತಾಪ ಮಾಡ್ಲಿಕ್ಕೆ ಬಯಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಮನವಿನ ನಿಮ್ಮೆಲ್ಲರ ಪರವಾಗಿ ಒಂದ್ಸತಿ ಕೂಗೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಈ ತಾಸಿ ಎಕ್ಸಿಕ್ಯೂಟಿವ್ ತಹಸೀಲ್ದಾರ್ ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಏನೇನು ಆಕ್ಷೇಪ ಆದ್ರೆ ಇವತ್ತೇ ರೇಖಾನ ಮೂರ್ ಪಂಚಾಯತಿ ತೆಗೆದಾಕ್ಬೇಕಾದ್ರೆ ಎಂ ಎಲ್ ಎ ಮನೆ ಸೆಕ್ರೆಟರಿ ಇಟ್ಕೊಳ್ಳಿ, ಯಾವ್ದೇ ಕಾರಣಕ್ಕೂ ಮೂರ್ ಪಂಚಾಯತಿ ಕೊಡಬಾರ್ದು ಅಂತಕ್ಕಂಥನ್ನ ನಿಮ್ಮೆಲ್ಲರ ಮುಂದೆ ಹೇಳಿ ಕೊಡಬಾರ್ದು. ಇದನ್ನ ಬಲೋ ಭಾರತ್ ಮಾತಾ ಕಿ. ತಾಡಿ ಮೇಡಮ್.
ಒಂದ್ ನಿಮಿಷ ಅಣ್ಣ, ಹಿಂದೆ ಬಾ. ಈ ಕಡೆ ಈ ಕಡೆ ನೋಡಿ. ಹಿಂದೆ ಅಣ್ಣ, ಹಿಂದೆ ಬಾ.